ನಮ್ಮ ಕನ್ನಡ ಚಿತ್ರರಂಗದ ಯಾವ ನಟನಿಂದ ಹೆಚ್ಚು ಮಾಧ್ಯಮಗಳಿಗೆ TRP ಸಿಗುತ್ತೆ, ಎಷ್ಟು ಶೇಕಡಾವಾರುಗಳಲ್ಲಿ ಅವರಿಂದ TRP ಒಂದು ಜಮಾ ಆಗುತ್ತೆ ಮಾಧ್ಯಮಗಳಿಗೆ ಅನ್ನುವಂಥದ್ದನ್ನು ಸವಿಸ್ತಾರವಾಗಿ ಇಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ TRP. ಈ TRP ಮಾಧ್ಯಮಗಳಿಗೆ ಹೇಗೆ ಸಿಗುತ್ತೆ ಅಂದರೆ, ಸುದ್ದಿಯನ್ನು ಪ್ರಸಾರ ಮಾಡ್ತಾರೆ, ಆ ಸುದ್ದಿಯನ್ನು ಎಷ್ಟು ಜನ ನೋಡ್ತಾರೋ ಅಷ್ಟು TRP ಅವರಿಗೆ ಹೆಚ್ಚುತ್ತದೆ. ಹಂಗಾಗಿ ಕನ್ನಡದ ಯಾವ ನಟನ ಒಂದು ಮಾಹಿತಿಗಳನ್ನು ಹೆಚ್ಚು ಜನ ನೋಡುತ್ತಾರೆ ಅನ್ನುವಂಥದ್ದನ್ನು TRP ಅಂತ ನಾವಿಲ್ಲಿ ಗುರುತಿಸಲ್ಪಡ್ತೀವಿ. ಈ TRP ಯಾವ ನಟನಿಗೆ ಹೆಚ್ಚು ಸಿಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಮತ್ತು ಶೇಕಡಾವಾರುಗಳಲ್ಲಿ ಯಾವ ನಟನಿಗೆ ಎಷ್ಟು ಶೇಕಡಾವಾರು ಒಂದು TRP ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದನ್ನು ನಾವು ನೇರವಾಗಿ ನೋಡ್ತಾ ಹೋಗೋಣ. ಓಕೆ ಸ್ನೇಹಿತರೆ, ಆ ಶೇಕಡಾವಾರುಗಳಲ್ಲಿ ಯಾವ ನಟನಿಗೆ ಹೆಚ್ಚು ಒಂದು TRP ಸಿಗುತ್ತೆ? ಮೊದಲನೇದಾಗಿ ನಾವು ತೆಗೆದುಕೊಳ್ಳುವಂಥದ್ದು Golden Star Ganesh ಅವರಿಗೆ. ಗಣೇಶ್ ಮಾಮೂಲಾಗಿ ನಿಮಗೆ ಗೊತ್ತಿದೆ, ಗಣೇಶ್ ಅವರಿಗೆ ಎಷ್ಟು TRP ಶೇಕಡಾವಾರುಗಳಲ್ಲಿ ಸಿಗುತ್ತೆ ಅಂದರೆ, ಇವರದು 100% ಸುದ್ದಿಯನ್ನು ಪ್ರಸಾರ ಮಾಡಿದಾಗ ಇವರಿಗೆ ಸಿಗುವಂತಹ TRP ಎಷ್ಟು ಅಂತಂದರೆ, 100%ಅಲ್ಲಿ ಇವರಿಗೆ ಸಿಗುವಂತಹ TRP 6% TRP ಸಿಗುತ್ತೆ. ಅಂದರೆ 100ರಲ್ಲಿ 6% TRP Ganesh ಅವರಿಗೆ ಸಿಗುತ್ತೆ. ಹಾಗಾಗಿ ಇವರ ಮಾಹಿತಿ ಅಂದರೆ ಗಣೇಶ್ ಅವರ ಎಷ್ಟೇ ಮಾಹಿತಿಗಳನ್ನು ಬಿತ್ತರಿಸಿದರೂ ಸಹ ಸಿಗೋದು ಅವರಿಗೆ 6% ಮಾತ್ರ ಒಂದು TRP ಸಿಗುತ್ತೆ. ಹಾಗಿದ್ರೆ ನೆಕ್ಸ್ಟ್ ಯಾವ ನಟನ ಒಂದು TRP ಎಷ್ಟು ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ನಿಮಗೆ ಗೊತ್ತಾಯಿತು, ಗಣೇಶ್ ಅವರ ಒಂದು TRP ಸಿಗುವುದು 100%ಅಲ್ಲಿ 6% ಸಿಗುತ್ತೆ. ಹಾಗಿದ್ರೆ ಇನ್ನು <clears throat> next ಯಾವ ಒಂದು ನಟನ ಚಿತ್ರ ಮತ್ತು ಮಾಹಿತಿಗಳ ಬಗ್ಗೆ ನಾವು ಕಲೆ ಹಾಕಿದಾಗ, ಮಾಹಿತಿಯನ್ನು ಮಾಧ್ಯಮಗಳು ಬಿತ್ತರಿಸಿದಾಗ TRP ಸಿಗುತ್ತೆ ಅನ್ನುವಂಥದ್ದನ್ನು ನೋಡೋಣ. ದುನಿಯಾ ವಿಜಯ್ ನಿಮಗೆ ಗೊತ್ತಿದೆ, ದುನಿಯಾ ವಿಜಯ್ ಅವರ ಬಗ್ಗೆ ನಿಮಗೆ ಗೊತ್ತಿದೆ. ದುನಿಯಾ ವಿಜಯ್ ಅವರ ಸುದ್ದಿಯನ್ನು ಪ್ರಸಾರ ಮಾಡಿದಾಗ 100%ಅಲ್ಲಿ ಇನ್ನು ಎಷ್ಟು ಪರ್ಸೆಂಟ್ ಶೇಕಡಾವಾರು ಇವರಿಗೆ TRP ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಇವರಿಗೆ ಸಿಗುವಂತಹ TRP 9%ರಷ್ಟು ಸಿಗುತ್ತೆ. ಅಂದರೆ 100ರಲ್ಲಿ ಇವರಿಗೆ ಸಿಗುವಂಥದ್ದು 9% ಶೇಕಡಾವಾರುಗಳಲ್ಲಿ ದುನಿಯಾ ವಿಜಯ್ ಅವರಿಂದ TRPಯನ್ನು ಗಿಟ್ಟಿಸಿಕೊಳ್ಳುತ್ತೆ ಕನ್ನಡದ ಮಾಧ್ಯಮಗಳು. ಸೊ ನಿಮಗೆ ಗೊತ್ತಾಯ್ತಲ್ಲ, ದುನಿಯಾ ವಿಜಯ್ ಅವರ 100% ಶೇಕಡಾದಲ್ಲಿ 9% ಶೇಕಡ ಮಾಧ್ಯಮಗಳಿಗೆ ಏನಪ್ಪ ಅಂದರೆ TRP ಸಿಗುವಂಥದ್ದು. ಇದಾದ ಮೇಲೆ ನೆಕ್ಸ್ಟು ಇನ್ಯಾವ ನಟನ ಒಂದು TRP ಎಷ್ಟಿದೆ ಅನ್ನುವಂಥದ್ದನ್ನು ನಾವು ಶೇಕಡಾವಾರುಗಳಲ್ಲಿ ನೋಡೋಣ. ಸ್ನೇಹಿತರೆ, ಇಲ್ಲಿ TRP ಸಿಗುವಂಥದ್ದು ಎಷ್ಟು, ಹಾಗಾದರೆ ನೆಕ್ಸ್ಟ್ ಯಾವ ನಟ ಬರ್ತಾರೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸೋದಾದರೆ, ಇಲ್ಲಿ ನೆಕ್ಸ್ಟ್ TRP ಅನ್ನುವಂಥದ್ದು Dhruva Sarja. ಧ್ರುವ ನಿಮಗೆ ಗೊತ್ತಿದೆ, Dhruva Sarja, okay Sarja, okay Sarja, okay Dhruva Sarja. Dhruva ಸರ್ಜನಿಗೆ ಸಿಗುವಂತಹ TRP ಎಷ್ಟಪ್ಪ ಅಂತ ನೋಡುವುದಾದರೆ ಇವರಿಗೆ ಸಿಗುವಂತಹ TRP 100%ಲ್ಲಿ ಸಿಗುವಂತಹ TRP Dhruva Sarja ಅವರಿಗೆ 12% ಇವರಿಗೆ ಸಿಗುತ್ತೆ. 100ರಲ್ಲಿ 100% ಇವರಿಗೆ ಸಿಗುವಂತಹ TRP ಬಂದು 12% TRP ಇವರಿಂದ ಮಾಧ್ಯಮಗಳಿಗೆ TRP ಹೋಗ್ತದೆ. ಇದು Dhruva Sarja ಅವರ TRP. 100% ಇವ್ರನ್ನ ಮಾಹಿತಿಯನ್ನು ಬಿತ್ತರಿಸಿದಾಗ, ಇವರ ಮಾಹಿತಿಗಳನ್ನು ಬಿತ್ತರಿಸಿದಾಗ ಇವರಿಂದ ಬರುವಂತಹ TRP ಕೇವಲ 12%, ಅಂದರೆ ಕೇವಲ ಅಂದರೆ 12% TRPಯನ್ನು ಸಹ ಇವರಿಂದ ಗಳಿಕೆ ಮಾಡ್ತಾರೆ ಮಾಧ್ಯಮದವರು. ಇದಾದ ಮೇಲೆ ಬೇರೊಬ್ಬ ನಟ ಯಾರು ಮತ್ತು ಆತನ TRP ಎಷ್ಟು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ನೆಕ್ಸ್ಟ್ ಬರುವಂತಹ TRP ಯಾರ್ದು ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ ನಮ್ಮ ನಿಮ್ಮೆಲ್ಲರ ಕರುನಾಡಿನ ಚಕ್ರವರ್ತಿ Shivaraj Kumar, ಶಿವಣ್ಣ ಅಂತ ಇವರನ್ನು ಕರೀತಾರೆ ಜನ. ಸೊ ಹಾಗಾಗಿ ಶಿವಣ್ಣನ ಒಂದು TRP ಎಷ್ಟು ಬರುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ 100% ಶೇಕಡಾದಲ್ಲಿ ಇವರಿಗೆ ಸಿಗುವಂತಹ TRP ಇವರಿಗೆ ಎಷ್ಟು ಸಿಗುತ್ತೆ ಅನ್ನುವಂಥದ್ದನ್ನು ಶೇಕಡಾವಾರುಗಳಲ್ಲಿ ನೋಡಿದಾಗ ಇವರಿಗೆ ಸಿಗುವಂತಹ ಶೇಕಡಾವಾರು 15% ಶೇಕಡ ಇವರಿಗೆ ಸಿಗುತ್ತೆ 100ರಲ್ಲಿ. ಅರ್ಥ ಆಯ್ತಾ? ಸೊ ಇವರಿಗೆ 100ರಲ್ಲಿ 15% ಶೇಕಡ ಇವರಿಗೆ ಒಂದು TRP ಅನ್ನುವಂಥದ್ದು ಸಿಗುತ್ತೆ. ಸೊ ಇವರಿಗೆ ಶಿವಣ್ಣ ಅವರಿಗೆ ಸಿಗುವಂಥ TRP 100% ಇವರ ಸುದ್ದಿಯನ್ನು ಬಿತ್ತರಿಸಿದಾಗ ಮಾಧ್ಯಮಗಳು ಇವರಿಗೆ ಸಿಗುವಂಥದ್ದು 15% ಮಾಧ್ಯಮಗಳಿಗೆ TRP ಸಿಗುವಂಥದ್ದು. ಇನ್ನು ನೆಕ್ಸ್ಟ್ ಯಾವ ನಟನ ಒಂದು TRP ಎಷ್ಟಿದೆ ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಹೋಗೋಣ ಈ ಸಂದರ್ಭದಲ್ಲಿ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾವು ಇನ್ನು ನೋಡ್ತಾ ಇರುವಂಥದ್ದು ಕರುನಾಡ ಚಕ್ರವರ್ತಿ ಶಿವಣ್ಣ ಅವರ ಬಗ್ಗೆ ತಿಳ್ಕೊಂಡ್ರಿ. ಅದಾದ ನಂತರದಲ್ಲೇ ಇಲ್ಲಿ ಏನಪ್ಪ ಅಂದರೆ ಕಿಚ್ಚ Sudeep ಅವರು ನಿಮಗೆ ಗೊತ್ತಿದೆ. ಸೊ ಕಿಚ್ಚ Sudeep ಅವರ ಒಂದು TRP ಎಷ್ಟಿದೆ ಅಂತ ನೋಡೋಣ. ಕಿಚ್ಚ Sudeep, ಕಿಚ್ಚ ಅಂತ ನಾವಿಲ್ಲಿ ನೇಮ್ ಮೆನ್ಷನ್ ಮಾಡ್ತೀವಿ. ಕಿಚ್ಚ Sudeep ಅವರಿಗೆ ಸಿಗುವಂತಹ ಒಂದು TRP ಎಷ್ಟು ಅನ್ನುವಂಥದ್ದನ್ನು 100% ಶೇಕಡಾವಾರದಲ್ಲಿ ನೋಡಿದಾಗ ಇವರಿಗೆ ಸಿಗುವಂತಹ TRP ಎಷ್ಟಪ್ಪ ಅಂದರೆ ಇವರಿಗೆ ಸಿಗುವಂತಹ TRP ಶೇಕಡಾವಾರುಗಳಲ್ಲಿ ನೋಡಿದಾಗ 20 ಶೇಕಡಾವಾರು ಇವರಿಗೆ ಏನಪ್ಪ ಅಂದರೆ 100ರಲ್ಲಿ ಸಿಗುತ್ತೆ. 100ರಲ್ಲಿ ಇವರಿಗೆ 20% ಶೇಕಡಾವಾರು ಇವರಿಗೆ TRP ಸಿಗುತ್ತೆ. ಅಂದರೆ ಕನ್ನಡದ ಮಾಧ್ಯಮಗಳು ಕಿಚ್ಚ Sudeep ಅವರ ಯಾವುದೇ ಸಿನಿಮಾದ ಮಾಹಿತಿ ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ಸುದ್ದಿಗಳಾಗಿರಬಹುದು, ಮಾಧ್ಯಮಗಳು ಬಿತ್ತರಿಸಿದಾಗ 20%ರಷ್ಟು TRP ಸಿಗುತ್ತೆ 100ರಲ್ಲಿ. ಸೊ ಇದು ಇಷ್ಟು ಮಾಹಿತಿಯಾಗಿತ್ತು. ಕಿಚ್ಚ Sudeep ಅವರ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತ ಅನ್ಸುತ್ತೆ. 100ರಲ್ಲಿ ಎಷ್ಟಪ್ಪ ಅಂದರೆ 20% ಶೇಕಡಾವಾರು ಇವರ ಒಂದು TRP ಸಿಗುತ್ತೆ. ಇನ್ನು ನಂತರದ TRP ಯಾರ್ದು ಅಂತ ನೋಡೋದಾದರೆ Yash. Yash ಅವರ TRP ಎಷ್ಟು? ರಾಕಿಂಗ್ ಸ್ಟಾರ್ Yash, KGFನ ಮಾಸ್ ಮಸಸ್ ಹೀರೋ. ಸೊ ಎಷ್ಟು TRPಯನ್ನು ಗಳಿಸ್ಕೊಡ್ತಾರೆ ಕನ್ನಡದ ಒಂದು ಮಾಧ್ಯಮಗಳ ಮುಖಾಂತರ ಅನ್ನುವಂಥದ್ದನ್ನು ನೀವು ಗಮನಿಸ್ತಾ ಹೋಗೋದಾದರೆ ಇವರ ಶೇಕಡಾವಾರು 100%ಅಲ್ಲಿ ಇವರು ರೆಡ್ ಮ್ಯಾಟ್ರಲ್ಲಿ ಬರ್ತಾರೆ. ಸೊ ಹಾಗಾಗಿ ಇವರ ಶೇಕಡಾವಾರು 100%ಅಲ್ಲಿ ಇವರು 17% ಪಡೆದುಕೊಳ್ತಾರೆ. 17% ಇವರು TRPಯನ್ನು ಪಡೆದುಕೊಡ್ತಾರೆ. KGFನಿಂದ ಸಖತ್ತು ವೈರಲ್ ಇದ್ದರೂ ಕೂಡ ಕಿಚ್ಚ Sudeep ಅವರಿಗಿಂತ ಇವರು 3% ಹಿಂದುಗಡೆ ಇದ್ದಾರೆ. ಅಂದರೆ TRPಯಲ್ಲಿ, ಕನ್ನಡದ ಒಂದು TRPಯಲ್ಲಿ 3% ಹಿಂದುಗಡೆ ಇದ್ದಾರೆ ಅನ್ನುವಂಥದ್ದು ಗಮನಿಸಬೇಕು. ಇದು ನಿಮಗೆ ಮಾಹಿತಿ ತಿಳಿದಿರಬೇಕು. ನಿಮಗೆ ಗೊತ್ತಿರಬೇಕು, Yash ಅವರ ಒಂದು KGFನಿಂದ ಮುನ್ನಡೆಯನ್ನು ಸಾಧಿಸಿರುವುದರಿಂದ ಇವರ TRP ಭಾಳಷ್ಟು ಹೆಚ್ಚಿದೆ ಅಂತ ಅಂದ್ಕೊಂಡಿರ್ಬೋದು. ಕರ್ನಾಟಕದಲ್ಲಿ ಇವರದು TRP ಬರುವುದು ಕೇವಲ 17%. ಕಿಚ್ಚ Sudeep ಅಣ್ಣವರಿಗಿಂತಲೂ ಸಹ ಹಿನ್ನಡೆಯನ್ನು ಇದ್ದಾರೆ. ಬಟ್ ಇವರಿಗೂ ಸಹ 17% TRP ಕರ್ನಾಟಕದಲ್ಲಿ ಸಿಗುವಂಥದ್ದು. ಇದಾದ ತಕ್ಷಣ ಬರುವಂಥದ್ದು ಯಾರು ಅನ್ನುವಂಥದ್ದು ಟಾಪ್ ಒನ್ನಲ್ಲಿ ನೋಡುವುದಾದರೆ ಚಾಲೆಂಜಿಂಗ್ ಸ್ಟಾರ್ Darshan ರವರು ಬರ್ತಾರೆ. ಇಲ್ಲಿ ಕನ್ನಡ ಚಿತ್ರರಂಗದಲ್ಲಿ TRP Darshan ಅನ್ನುವಂಥ ಹೆಸರಿನ ಒಬ್ಬ ನಟ ಇಲ್ಲಿ ಬರ್ತಾರೆ. ಇವರಿಗೆ ಸಿಗುವಂತಹ TRP ಎಷ್ಟು ಅಂತ ನೋಡ್ತಾ ಹೋಗೋಣ. ಇವರಿಗೆ ಮಾಮೂಲಾಗಿ ಒಂದು ಬೀರುವುದಿದೆ, TRP king ಅಂಥೇಳಿ ಒಂದು ಇವರಿಗೆ ಬೀರುವುದನ್ನು ಕೊಡಲಾಗುತ್ತೆ. ಇವರಿಗೆ ಕಿಂಗ್ ಅಂತ ಯಾಕೆ ಬರೆದು ಕೊಡ್ತಾರೆ TRP king ಅಂದರೆ, ಇವರ ಯಾವ ಸುದ್ದಿಯನ್ನು ಪ್ರಸಾರ ಮಾಡಿದರೂ ಸಹ ಆ ಸುದ್ದಿಗಳು ಸಾಕಷ್ಟು ವೈರಲ್ ಆಗ್ತಾ ಹೋಗುತ್ತೆ. ಹಾಗಾಗಿ Darshan ರವರಿಗೆ ಸಿಗ್ತಕ್ಕಂತಹ TRPಯನ್ನು ನಾವು ಗಮನಿಸಿದಾಗ ಇವರು ರೆಡ್ ಫ್ಲ್ಯಾಟಲ್ಲಿ ಬರ್ತಾರೆ. ರೆಡ್ ಫ್ಲ್ಯಾಟಲ್ಲಿ ಇವರಿಗೆ 100% ಶೇಕಡಾವಾರಲ್ಲಿ ಇವರಿಗೆ ಸಿಗುವಂತಹ TRP 78% TRPಯನ್ನು ಹೊಂದಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ Darshan ರವರು. 100% ಇವರ ಸುದ್ದಿಯನ್ನು ಪ್ರಸಾರ ಮಾಡಿದಾಗ 78%ರಷ್ಟು ಇವರ TRPಯನ್ನು ತೆಗೆದುಕೊಡುತ್ತೆ. ಹಾಗಾಗಿ ಚಾಲೆಂಜಿಂಗ್ ಸ್ಟಾರ್ Darshan ರವರ ಬಗ್ಗೆ ಮಾಧ್ಯಮಗಳು ಹೆಚ್ಚು ಹೆಚ್ಚು ಮಾಹಿತಿಯನ್ನು ನೀಡ್ತಾ ಇರುತ್ತೆ. ಯಾವಾಗ TRP ತನ್ನ TRP ಕುಸಿದು ಹೋಗುತ್ತೋ ಆ ಸಂದರ್ಭದಲ್ಲಿ Darshan ರವರ ಸುದ್ದಿಯನ್ನು ಹೆಚ್ಚು ಬಿತ್ತರಿಸೋಕೆ ಶುರು ಮಾಡ್ತಾರೆ. ಯಾಕಂದರೆ Darshan ರವರ ಸುದ್ದಿ ಬಿತ್ತರಿಸೋದ್ರಿಂದ 100%ನಲ್ಲಿ ಸಿಗುವಂತಹ TRP ಇವರಿಗೆ 78% TRPಯನ್ನು ಒಂದು ತೆಗೆದುಕೊಡುವಂಥದ್ದು. Darshan ರವರಿಂದ ಎಷ್ಟು ಹಣವನ್ನು ಮಾಧ್ಯಮಗಳು ಒಂದು ಈ TRPಯಿಂದ ಗಳಿಸಿಕೊಳ್ತವೆ ಅಂದರೆ, ಮಾಮೂಲಾಗಿ Darshan ರವರಿಂದ ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದ ಹಾಗೆ ಹೋದವು ಅಂದರೆ, ಏನಾದರೂ 3 ದಿನಗಳ ಕಾಲ ಕಂಟಿನ್ಯೂ Darshan ರವರ ಸುದ್ದಿಯನ್ನು ಪ್ರಸಾರ ಮಾಡಿದರೆ ಆ ಮಾಧ್ಯಮಕ್ಕೆ ಬರೋಬ್ಬರಿ 18 ಲಕ್ಷದಿಂದ 36 ಲಕ್ಷದವರೆಗೆ ಹಣ TRP ಗಳಿಕೆ ಆಗುತ್ತದೆ. ಹಾಗಾಗಿ Darshan ರವರು ಹೆಚ್ಚು ಸುದ್ದಿಯನ್ನು ಪ್ರಸ್ತಾಪ ಮಾಡುತ್ತೆ ಮೀಡಿಯಾಗಳು. ಇಷ್ಟು ಈ ಮಾಹಿತಿ ಆಗಿತ್ತು. ಒಟ್ಟಿನಲ್ಲಿ ಟಾಪ್ ನಟರ ಒಂದು ಮಾಧ್ಯಮದ TRPಯನ್ನು ಗಮನಿಸಿದ್ದೀರಿ. ಹಾಗೆ ನೀವು ಎಲ್ಲರೂ ಈ TRPಯನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀವಿ. ನೆಕ್ಸ್ಟ್ ಮತ್ತೊಂದು ಮಾಹಿತಿಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಒಟ್ಟಿನಲ್ಲಿ ಟೋಟಲ್ ಆಗಿ ಎಲ್ಲರ ಒಂದು ಮಾಹಿತಿಯನ್ನು ಗಮನಿಸಿದ್ರಿ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ತೀವಿ. ಬಟ್ ಇಲ್ಲಿ ಇನ್ನೊಂದಿದೆ, ಅದನ್ನು ಸಹ ನೀವು ನೋಡಲೇಬೇಕು. ಅದು ಯಾವ ಒಂದು ಇನ್ನೊಂದು ಪಾಯ್ಲಟಿ ಬರುತ್ತೆ ಅಂದರೆ ಇಲ್ಲಿದೆ ನೋಡಿ ಆ ಪಾಯ್ಲಟಿ, ಇಲ್ಲಿದೆ ನೋಡಿ. ಈ ಒಂದು <clears throat> ಗಮನವನ್ನು ನೀವು ಹರಿಸಲೇಬೇಕಾಗತ್ತೆ. ಇಲ್ಲಿ ಸಿಗುವಂತಹ ಯಶಸ್ವಿ ಎನ್ನುವಂಥದ್ದು ಯಾರ ಯಶಸ್ವಿ ಹೆಚ್ಚಾಗಿದೆ ಅಂತ ನೋಡೋದಾದರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಇಲ್ಲಿ ಸಿಗುವಂತಹ ಯಶಸ್ವಿ Darshan ಅವರ TRP, Darshan ಅವರ TRP ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ಳುತ್ತೆ. ಹಾಗಾಗಿ we of the growth, very good of the growth Darshan ಅವರಂತ ಈ ಮಾಧ್ಯಮಗಳು ಹೇಳುತ್ತೆ. ಅದರ ಜೊತೆಗೆ ನೀವು ಹಿಂದೆ ಕೂಡ ಗಮನಿಸಿರ್ಬೋದು, ಚಾಲೆಂಜಿಂಗ್ ಸ್ಟಾರ್ Darshan ರವರ ಒಂದು ಇಂಟರ್ವ್ಯೂ ಸಂದರ್ಭಗಳಲ್ಲಿ ಸಹ ಏನಾಗುತ್ತೆ ಅಂದರೆ DK Shivakumar ಅವರು ಸಹ ಹೇಳ್ತಾರೆ. DK Shivakumar ಅವರು ಇಂಟರ್ವ್ಯೂ ನಡೆದಾಗ ನಮಗೆ Darshan ಸುದ್ದಿ ಬೇಕೇ ಬೇಕು ಅಂಥೇಳಿ DK Shivakumar ಮುಂದೆ ಹೇಳ್ತಾರೆ ಈ ಒಂದು ಮಾಧ್ಯಮದವರು. ಇಷ್ಟು ಈ ಮಾಹಿತಿಯಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ನೀವು ಎಲ್ಲರೂ ಕೂಡ ಮತ್ತೆ ಭೇಟಿಯಾಗೋಣ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.